ಶ್ರೀ ಗುರುಭ್ಯೋ ನಮಃ. ಸಾಯಿ ಸದ್ಗುರುಭ್ಯೋ ನಮಃ. ಈ ದಿನ ನಾವು ಗ್ರಹಗಳ ಸ್ವರೂಪ, ಶುಭ ಪ್ರಭಾವ ಅದರ ಬಗ್ಗೆ ಮುಂದುವರೆದ ಭಾಗ. ಈ ದಿನ ನಾವು ಗುರು ಗ್ರಹದ ಬಗ್ಗೆ ವಿವರಣೆ ತಿಳಿದುಕೊಳ್ಳೋಣ. ಗುರುವಿನ ಸ್ವರೂಪ ಮತ್ತು ಪ್ರಕೃತಿ. ಗುರುವು ಹಳದಿ ವರ್ಣ, ಕಾಂತಿಯುಕ್ತ ಪಿಂಗಾಳ ವರ್ಣದ ನೇತ್ರ ಹಾಗೂ ಕೇಶಯುಕ್ತ ಉಬ್ಬಿದ ವಕ್ಷ ಸ್ಥಳದವ, ಬೃಹತ್ಕಾರದ ಶರೀರದವ, ಕಫ ಪ್ರಧಾನ ಪ್ರಕೃತಿಯವ, ಶ್ರೇಷ್ಠ ಬುದ್ಧಿಯಿಂದ ಸಂಯುಕ್ತ ಸಿಂಹ ಹಾಗೂ ಶಂಖ ಸಾಮಾನ್ಯ ಧ್ವನಿ ಉಳ್ಳವ ಹಾಗೂ ಧನೋತ್ಸಾನ. ಗುರುವಿನಿಂದ ವಿಚಾರಣೆಯ ವಿಷಯ. ಗುರುವಿನಿಂದ ಜ್ಞಾನ, ಪುತ್ರ, ಸದ್ಗುಣ, ಮಂತ್ರಿ, ವ್ಯಕ್ತಿಯ ಆಚಾರ, ಅಧ್ಯಾಪನ, ಶ್ರೇಷ್ಠತೆ, ವೇದ, ಶಾಸ್ತ್ರ ಹಾಗೂ ಸ್ಮೃತಿ ಮುಂತಾದ ಜ್ಞಾನ, ಸರ್ವಾಂಗೀಣ ವಿಕಾಸ, ಸದ್ಗತಿ, ದೇವತ ಹಾಗೂ ಬ್ರಾಹ್ಮಣರಲ್ಲಿ ಭಕ್ತಿ, ಧಾರ್ಮಿಕ ಅನುಷ್ಠಾನ, ಯಜ್ಞ, ತಪಸ್ಸು, ಶ್ರದ್ಧೆ, ಕೋಶಗಾರ, ವಿದ್ವತ್, ಇಂದ್ರಿಯ, ಪತಿಸುಖ, ಸನ್ಮಾನ ಹಾಗೂ ದಯೆ ಇವುಗಳ ವಿಚಾರವನ್ನು ಮಾಡಲಾಗುತ್ತದೆ. ಗುರುವಿನ ಕಾರ್ಯತತ್ವ. ಜ್ಯೋತಿಷಿ, ಮಂತ್ರಿ, ಗುರು, ಬ್ರಾಹ್ಮಣ, ಸನ್ಯಾಸಿ, ವಿಶಿಷ್ಟ ವ್ಯಕ್ತಿ, ಅಶ್ವ ಪರಿಪಾಲಕ ಹಾಗೂ ಹಂಸ ಇವುಗಳು ಗುರುಕಾರಕನಾಗಿರುತ್ತಾನೆ. ಗುರುವಿನ ನಿವಾಸ. ಗುರು ಎಲ್ಲಿ ವಾಸ ಮಾಡುತ್ತಾನೆ? ಕೋಶಗಾರ, ಅರಳಿ ವೃಕ್ಷ, ಬ್ರಾಹ್ಮಣ, ದೇವತೆಗಳ ಸ್ಥಾನ, ಈಶಾನ್ಯ ಕೋನ ಇವು ಗುರುವಿನ ಸ್ಥಾನಗಳು. ಗುರುವಿನ ಮಿತ್ರಗ್ರಹಗಳು ಹಾಗೂ ಶತ್ರುಗ್ರಹಗಳು. ಗುರುವಿಗೆ ಸೂರ್ಯ, ಮಂಗಳ, ಚಂದ್ರ ಮಿತ್ರಗ್ರಹಗಳು, ಶುಕ್ರ, ಬುಧ ಶತ್ರುಗ್ರಹಗಳು ಹಾಗೂ ರಾಹು, ಕೇತು, ಶನಿ ಸಮಾನರಾಗಿರುವರು. ಗುರುವಿನ ಉಚ್ಚ ನೀಚ ರಾಶಿ ಹಾಗೂ ಆತನ ಪ್ರಭಾವ. ಗುರುವು ಕಟಕ ರಾಶಿಯಲ್ಲಿ ಉಚ್ಚನಿದ್ದರೆ ಮಕರ ರಾಶಿಯಲ್ಲಿ ನೀಚನಾಗುತ್ತಾನೆ. ಶುಕ್ರ ಅಥವಾ ಬುಧ ದಶಮ ಭಾವದಲ್ಲಿದ್ದರೆ ಗುರು ಉಚ್ಚ ಫಲವನ್ನು ಪ್ರದಾನಿಸುತ್ತಾನೆ. ಗುರು ದಿನದ ಅವಧಿಯಲ್ಲಿ ಪ್ರಭಾವಶಾಲಿಯಾಗಿರುತ್ತಾನೆ. ನವಮ ಹಾಗೂ ದ್ವಾದಶ ಭಾವದಲ್ಲಿ ಸ್ವಗೃಹಿಯಾಗಿ ಗುರುವು ತನ್ನ ರಕ್ಷಣೆಗಾಗಿ ಸಂಗಡಿಗರ ಅಂದರೆ ಕೇತುವಿನ ಬಲ ಪಡೆಯುತ್ತಾನೆ. ಒಂದು ವೇಳೆ ಗುರುವು ಪಂಚಮ ಭಾವದಲ್ಲಿ ಕೇತು ಯಾವುದಾದರೂ ಅನ್ಯ ಭಾವದಲ್ಲಿದ್ದರೆ ಗುರುವಿನ ದಶೆಯಲ್ಲಿ ಕೇತು ಷಷ್ಠ ಭಾವದ ಫಲವನ್ನು ಪ್ರದಾನಿಸುತ್ತಾನೆ. ಗುರುವು ಸೂರ್ಯ, ಚಂದ್ರ, ಮಂಗಳ, ಬುಧರನ್ನು ಹೊರತುಪಡಿಸಿ ಅನ್ಯ ಗ್ರಹಕ್ಕಿಂತ ಸರ್ವಾಧಿಕ ಬಲಿಷ್ಠನಾಗಿರುತ್ತಾನೆ. ಗುರುವು ಷಷ್ಠ ಭಾವದಲ್ಲಿದ್ದರೆ ತಂದೆಗೆ ಅಸ್ತಮ ರೋಗ ಬಾಧಿಸುತ್ತದೆ ಹಾಗೂ ಸಪ್ತಮ ಭಾವದಲ್ಲಿದ್ದರೆ ತಂದೆಯೊಡನೆ ವೈಚಾರಿಕ ಭಿನ್ನಾಭಿಪ್ರಾಯಗಳು ಆಗುತ್ತವೆ. ಒಂದು ವೇಳೆ ಇಂಥ ಸ್ಥಿತಿಯಲ್ಲಿ ಯಾರಿಗಾದರೂ ಆಗಿದ್ದರೆ ಸರ್ವರ್ಥ ಗುರುವಿನ ವಸ್ತ್ರಗಳನ್ನು ದಾನ ಮಾಡಬಾರದು. ಒಂದು ವೇಳೆ ಮಾಡಿದರೆ ಜಾತಕ ಸ್ವಯಂ ವಸ್ತುಗಳನ್ನು ಕಳೆದುಕೊಳ್ಳುತ್ತಾನೆ. ಗುರುವು ಅಥವಾ ಗುರುವಿನ ಶುಭಾಶುಭ ಭಾವ. ಗುರುವು ಪುಷ್ಯ, ಸಪ್ತಮ, ದಶಮ ಭಾವಗಳ ಅಶುಭನಾಗುತ್ತಾನೆ. ಅಶುಭ ಗುರುವಿಗೆ ಕೇತುವಿನ ಸಹಾಯ ದೊರೆಯುತ್ತದೆ. ಗುರುವು ಪ್ರಥಮ ಭಾವ, ದ್ವಿತೀಯ ಹಾಗೂ ತೃತೀಯ, ಚತುರ್ಥ, ಪಂಚಮ, ಅಷ್ಟಮ, ನವಮ ಹಾಗೂ ದ್ವಾದಶ ಭಾವಗಳಲ್ಲಿ ಶುಭ ಫಲಗಳನ್ನು ಉಂಟು ಮಾಡುತ್ತಾನೆ. ಏಕಾದಶದಲ್ಲಿ ಭಾವ ಗುರು ಸ್ಥಿತನಿದ್ದರೆ ಆತನ ಪ್ರಭಾವ ರಾಹುವಿನ ಮೇಲಾಗುತ್ತದೆ ಹಾಗೂ ಹಾನಿ ಉಂಟಾಗುತ್ತದೆ. ಇಂತಹ ಸ್ಥಿತಿಯಲ್ಲಿ ಕೂಡ ಬುಧನು ಅಶುಭ ಫಲವನ್ನು ಪ್ರದಾನಿಸುತ್ತಾನೆ. ಇದು ಗುರುವಿನ ಶುಭ ಶುಭ ಪ್ರಭಾವ ಹಾಗೂ ಸ್ವರೂಪಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.